ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಭಾರತ ಸರ್ಕಾರದ ಡಿಜಿಟಲ್ ಇಂಡಿಯಾ ಯೋಜನೆ, ಡಿಜಿಟಲ್ ಇಂಡಿಯಾ ಪ್ರಾಜೆಕ್ಟ್ ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ವಿದ್ಯಾರ್ಥಿಗಳು ಕೂಡ ಈ ವಿಡಿಯೋ ನೋಡಲೇಬೇಕಾಗತ್ತೆ. ಯಾಕಂದರೆ ಕೇಂದ್ರ ಸರ್ಕಾರದಿಂದ ಒಂದು ವಿದ್ಯಾರ್ಥಿಯ ಒಂದು ಕಾರ್ಡ್, ID card ಬಂದಿದೆ. ಅದು ಏನು, ಅದರಿಂದ ಏನು ಪ್ರಯೋಜನ, ಅದು ಬೇಕು ಅಂದರೆ ಏನೆಲ್ಲ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ ಬನ್ನಿ. ಹೊಸ ಕ್ರಾಂತಿಯನ್ನು ತರಲು ಸಹಾಯ ಮಾಡ್ತಾ ಇದೆ. ಡಿಜಿಟಲ್ ತಂತ್ರಜ್ಞಾನವನ್ನು ಬಳಸಿ ಶಿಕ್ಷಣ ವ್ಯವಸ್ಥೆಯ ಎಲ್ಲ ಚಟುವಟಿಕೆಗಳನ್ನು ಸುಗಮಗೊಳಿಸಲಿಕ್ಕೆ ಮತ್ತು ಕೇಂದ್ರೀಕೃತ ಮಾಡಲು ಸರ್ಕಾರದ ಇತ್ತೀಚಿನ ಪ್ರಮುಖ ಕ್ರಮವೆಂದರೆ ಅಪಾರ್ ID card ಪರಿಚಯವಾಗಿದೆ. ಇದು ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ಪ್ರಾಮಾಣಿಕ ದಾಖಲೆ ಹಾಗೂ ಶ್ರೇಣಿಯನ್ನು ನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಈ ಅಪಾರ್ ID ಕಾರ್ಡ್ನ ಮಹತ್ವ, ಅದರ ಪ್ರಯೋಜನಗಳೇನು? ಅಪಾರ ID card ಹೆಸರು ಅಪಾರ ID. ಈ ಒಂದು ಕಾರ್ಡ್ ಮಹತ್ವ, ಅದರ ಪ್ರಯೋಜನಗಳು, ಆನ್ಲೈನಲ್ಲಿ ನೋಂದಣಿ ಪ್ರಕ್ರಿಯೆ ಹಾಗೂ ಇದರ ಪ್ರಯೋಜನಗಳೇನು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಕೊಡ್ತಾ ಇದ್ದೇನೆ ಬನ್ನಿ. ನೋಡಿ, ಅಪಾರ ID ಎಂದರೇನು ಅಂದರೆ, ಇಲ್ಲಿ ಅಪಾರ ಎಂಬುದು Automatic Permanent Academic Account Registry card ಆಗಿದ್ದು, ಇದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಶಾಶ್ವತ ಗುರುತಿನ ಸಂಖ್ಯೆ ನೀಡಲಿಕ್ಕೆ ಪ್ರಾರಂಭಿಸಲಾದ ಒಂದು ಹೊಸ ಯೋಜನೆಯಾಗಿದೆ. ಇದು ಮೂಲತಃ ಆಧಾರ್ ಕಾರ್ಡ್ ಮಾದರಿಯಲ್ಲಿಯೇ ರೂಪಿತವಾಗಿದ್ದು, ಇದರ ಅಡಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ 12 ಅಂಕಿಯ 12 ಡಿಜಿಟ್ ವಿಶಿಷ್ಟ ಗುರುತು ಸಂಖ್ಯೆಯನ್ನು ನೀಡಲಾಗ್ತಾ ಇದೆ. ಬನ್ನಿ, ಇಲ್ಲಿ ಅಪಾರ್ ID ಇಂದ ಆಗುವ ಸಹಾಯಗಳನ್ನು ನೋಡಿಬಿಡೋಣ. ಈ ID ನಿಮ್ಗೆ ಯಾಕೆ ಬೇಕು, ಯಾಕೆ ತಗೊಳ್ಬೇಕು, ಇದರಿಂದ ವಿದ್ಯಾರ್ಥಿಗಳಿಗೆ ಏನು ಪ್ರಯೋಜನ ಅನ್ನೋದು ನೋಡೋಣ. ಪೂರ್ವ ಪ್ರಾಥಮಿಕ ಶಿಕ್ಷಣದಿಂದ ಉನ್ನತ ಶಿಕ್ಷಣದವರೆಗೆ ಎಲ್ಲ ಶೈಕ್ಷಣಿಕ ದಾಖಲೆಗಳನ್ನು ಸೆರೆ ಹಿಡಿಯುತ್ತದೆ. ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯನ್ನು ದಾಖಲಿಸಲಿಕ್ಕೆ ಸೌಲಭ್ಯ ಅವಕಾಶವನ್ನು, ಸುಲಭವಾದಂಥ ಅವಕಾಶ ಒದಗಿಸಿ ಕೊಡುತ್ತೆ. ವಿದ್ಯಾರ್ಥಿಯ ಶೈಕ್ಷಣಿಕ ಇತಿಹಾಸವನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಕೇಂದ್ರೀಕೃತಪಡಿಸ್ತದೆ. ಹಾಗೆ ಅಪಾರ ಐಡಿಯ ಮುಖ್ಯ ಉದ್ದೇಶಗಳೇನು ಅಂದರೆ, ಇಲ್ಲಿ ಶೈಕ್ಷಣಿಕ ದಾಖಲೆಗಳ ಡಿಜಿಟಲೀಕರಣ, ವಿದ್ಯುತ್ ದಾಖಲೆಗಳನ್ನು ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ ಅವುಗಳನ್ನು ಕೇಂದ್ರೀಕೃತವಾಗಿ ಇಡುತ್ತದೆ ಮತ್ತು ಸಮಗ್ರ ಡೇಟಾ ನಿರ್ವಹಣೆಯನ್ನು ಮಾಡುತ್ತೆ. ಶಾಲಾ ಹಾಗೂ ಕಾಲೇಜುಗಳಲ್ಲಿ ಶ್ರೇಣಿಗಿಂತ ಶ್ರೇಣಿಗೆ ಬದಲಾಯಿಸುವ ಸಂದರ್ಭದಲ್ಲಿ ಪ್ರಮಾಣ ಪತ್ರಗಳು ಅಥವಾ ದಾಖಲೆಗಳಿಗೆ ತೊಂದರೆ ಉಂಟಾಗದಂತೆ ಇಲ್ಲಿ ನಿಭಾಯಿಸುತ್ತದೆ. ಸಮಯವನ್ನು ಉಳಿಸಲಿಕ್ಕೆ ಸಹಾಯ ಮಾಡ್ತದೆ. ವಿದ್ಯಾರ್ಥಿಗಳು ಮತ್ತು ಸಂಸ್ಥೆಗಳಿಗೆ ಬೇಕಾದ ದಾಖಲೆಗಳು ಡಿಜಿಟಲ್ ಮೂಲಕ ಲಭ್ಯವಾಗುವುದರಿಂದ ಆಡಳಿತಾತ್ಮಕ ಕೆಲಸದ ಹೊರೆ ಕೂಡ ಇಲ್ಲಿ ಕಡಿಮೆ ಆಗುತ್ತೆ. ನಮ್ಮ ರಾಷ್ಟ್ರೀಯ ಶೈಕ್ಷಣಿಕ ನೀತಿಗೆ ಇದು ತುಂಬ ಒತ್ತನ್ನು ಕೊಡುತ್ತೆ. ಮುಖ್ಯ ಉದ್ದೇಶಗಳು ಏನು ಅಂದರೆ, ಇಲ್ಲಿ ಶೈಕ್ಷಣಿಕ ದಾಖಲೆಗಳ ಡಿಜಿಟಲೀಕರಣ, ವಿದ್ಯುತ್ ದಾಖಲೆಗಳನ್ನು ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ ಅವುಗಳನ್ನು ಕೇಂದ್ರಿತವಾಗಿರುತ್ತೆ. ಸಮಗ್ರ ಡೇಟಾ ನಿರ್ವಹಣೆ ಮಾಡ್ತದೆ. ಶಾಲಾ ಕಾಲೇಜುಗಳ ಶ್ರೇಣಿಗಿಂತ ಶ್ರೇಣಿಗೆ ಬದಲಾಯಿಸುವ ಸಂದರ್ಭದಲ್ಲಿ ಪ್ರಮಾಣ ಪತ್ರಗಳು, ದಾಖಲೆಗಳ ತೊಂದರೆ ಉಂಟಾಗದಂತೆ ಇದು ನಿಭಾಯಿಸುತ್ತೆ. ಓಕೆ, ನೆಕ್ಸ್ಟು ಆನ್ಲೈನ್ ಅಪಾರ್ ಐಡಿಗೆ ನೋಂದಣಿ ಹೇಗೆ ಮಾಡುವುದು ಅನ್ನೋದು ನೋಡೋಣ ಬನ್ನಿ.
ಹಂತ 1 ನೋಡೋದಾದರೆ ಶಾಲೆಯ ಮೂಲ. ಹಾಗಾದರೆ ನಿಮಗೆ ಅಪಾರ್ ಐಡಿ ಅರ್ಜಿ ಹಾಕಬೇಕು ಅಂದರೆ ಯಾವ ಯಾವ ಮೆಥಡಲ್ಲಿ ನಿಮಗೆ ಇರುತ್ತೆ ಅನ್ನೋದನ್ನು ನೋಡೋಣ. ಹಂತ 1ರಲ್ಲಿ ಶಾಲೆಯ ಮೂಲಕ ಅರ್ಜಿ ಸಲ್ಲಿಕೆ. ಪೋಷಕರು ತಮ್ಮ ಮಕ್ಕಳ ಮಾಹಿತಿ ಮತ್ತು ದಾಖಲೆಗಳನ್ನು ಶಾಲೆಗೆ ಒದಗಿಸಬೇಕಾಗತ್ತೆ. ಹಾಗೂ ಇಲ್ಲಿ ವಿದ್ಯಾರ್ಥಿಯ ಮಾಹಿತಿ ಅಪ್ಡೇಟ್ ಮಾಡಬೇಕಾಗತ್ತೆ. ನೆಕ್ಸ್ಟು, ಆನ್ಲೈನಲ್ಲಿ ಅಪಾರ ಐಡಿಗೆ ನೋಂದಣಿ ಹೇಗೆ ಮಾಡುವುದಂದರೆ, ಆನ್ಲೈನಲ್ಲಿ ಅಪಾರ ಐಡಿಯನ್ನು ಪಡೆಯಲು ಹೀಗೆ ಮಾಡಬೇಕು. ಹೇಗೆಂದರೆ, ಫಸ್ಟ್ ಒನ್, ವಿದ್ಯಾರ್ಥಿಯ ಹೆಸರು ಆಧಾರ್ ಸಂಖ್ಯೆಯೊಂದಿಗೆ ಹೊಂದಿಕೊಳ್ಳುವುದು ಕಡ್ಡಾಯವಾಗಿರುತ್ತೆ, ಇಲ್ಲಿ ನೆನ್ಪಿಟ್ಕೊಳ್ರಿ. ಹಾಗೆ ಹಂತ 2ದಲ್ಲಿ ದೃಢೀಕರಣ ಪ್ರಕ್ರಿಯೆ. ಪೋಷಕರ ಸಮ್ಮತಿ ಪಡೆಯಲು ಶಾಲೆಯಿಂದ ದಸ್ತಾವೇಜುಗಳನ್ನು ಅನುಮೋದನೆಗೊಳಿಸಬೇಕು. ವಿದ್ಯಾರ್ಥಿಯ ಶೈಕ್ಷಣಿಕ ದಾಖಲೆಗಳು ಮತ್ತು ಆಧಾರ್ ಸಂಖ್ಯೆ ತಾತ್ಕಾಲಿಕ ಪರಿಶೀಲನೆ ಮಾಡಲಾಗ್ತದೆ. ಹಂತ 3ಯಲ್ಲಿ ಇಲ್ಲಿ abc.government.in ವೆಬ್ಸೈಟಿಗೆ ಭೇಟಿ ನೀಡಿದಾಗ ವಿದ್ಯಾರ್ಥಿ ಲಾಗಿನ್ ಆಯ್ಕೆ ಬಳಸಿಕೊಂಡು ಡಿಜಿ ಲಾಕರ್ ಖಾತೆಗೆ ಲಾಗಿನ್ ಮಾಡಬೇಕು. ಹಾಗೆ ಶಿಕ್ಷಣ ಸಂಸ್ಥೆ, ಕೋರ್ಸ್ ವಿವರಗಳು ಸೇರಿ ಎಲ್ಲ ಮಾಹಿತಿಯನ್ನು ಪೂರೈಸಬೇಕು. ಹಾಗೆ ಹಂತ 4ರಲ್ಲಿ ಪ್ರೊಸೆಸ್ ಪೂರ್ಣಗೊಳಿಸುವುದು. ಪರಿಶೀಲನೆಗೆ ಆಧಾರ್ ಮತ್ತು ಶೈಕ್ಷಣಿಕ ಡೇಟಾ ಲಿಂಕ್ ಮಾಡಿ. ಇಲ್ಲಿ ಯಶಸ್ವಿಯಾಗಿ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಅಪಾರ ಐಡಿಯನ್ನು ಡೌನ್ಲೋಡ್ ಮಾಡಬಹುದು. ಓಕೆ, ಅಪಾರ ಐಡಿಯ ಒಂದು ಅಗತ್ಯತೆ ಏನಪ್ಪ ಅಂದರೆ, ಅಪಾರ ಐಡಿ ಕಾರ್ಡ್ ಒಂದು ಜೀವಿತಾವಧಿ ಶೈಕ್ಷಣಿಕ ಗುರುತಿನ ದಾಖಲೆಯಾಗಿ ಇಲ್ಲಿ ಕಾರ್ಯನಿರ್ವಹಿಸುತ್ತೆ. ಇದು ವಿದ್ಯಾರ್ಥಿಯ ಶೈಕ್ಷಣಿಕ ಪ್ರಗತಿಯನ್ನು ನಿಖರವಾಗಿ ಹೋಲಿಸ್ತದೆ ಮತ್ತು ಅಭಿವೃದ್ಧಿ ಪರಿಪೂರ್ಣತೆಗೆ ದಾರಿಯನ್ನು ಮಾಡಿಕೊಡ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ದಯವಿಟ್ಟು, ಯಾಕಂದ್ರೆ ತುಂಬ ಇಂಪಾರ್ಟೆಂಟ್. ಅಪಾರ ಐಡಿ ಹೊಂದುವುದು ಎಲ್ಲ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಇರುತ್ತೆ. ಓಕೆ, thank you friends. ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.